ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ಲೋಕಸಭಾ ಸದಸ್ಯರಾದ ಎಂ ಮಲ್ಲೇಶ್ ಬಾಬುರವರು ಶ್ರೀ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ರಾಜ್ಯದ ಪ್ರತಿಷ್ಠಿತ ರಾಜ್ಯದ ಪ್ರಸಿದ್ಧ ಯಾತ್ರಾ ಸ್ಥಳವಾದ ಕಮ್ಮಸಂದ್ರ ಶ್ರೀ ಕೋಟಿಲಿಂಗೇಶ್ವರ ದೇವಾಲಯಕ್ಕೆ ಭೇಟಿ ನೀಡಿ ದೇವರ ದರ್ಶನ ಪಡೆದರು. ಈ ಸಂದರ್ಭದಲ್ಲಿ ಶ್ರೀ ಕೋಟಿಲಿಂಗೇಶ್ವರ ದೇವಾಲಯದ ಧರ್ಮದರ್ಶಿಗಳಾದ ಕುಮಾರಿ ಮೇಡಂ, ಜೆಡಿಎಸ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಬಣಕನಹಳ್ಳಿ ನಟರಾಜ್, ಇನ್ನಿತರ ಜೆಡಿಎಸ್ ಕಾರ್ಯಕರ್ತರು, ಮುಖಂಡರುಗಳು ಹಾಜರಿದ್ದರು. Kittandur Venkatram, Punch TV news, Kolar.
Ground ಒಂದು ಏರಿಯಾನಲ್ಲಿ ಒಂದೊಂದು ವಾರ್ಡ್ಗೆ ಎರಡು ground.
Next time next Z P T P M L A M ಪಿಗಳು ಯಾವುದೇ ನಮ್ಮ ಪಾರ್ಟಿ ನಿಂತ್ಕೊ ಎಲ್ಲರಿಗೂ ಸಪೋರ್ಟ್ ಮಾಡ್ಬೇಕು. ನೋಡೋಣ ಏನೇನು ಮಾಡ್ತೀರೋ, ಈಗ ಸಪೋರ್ಟ್ ಮಾಡ್ತೀರ ಅದು ನೋಡ್ತೀನಿ ನಾನು. ಹಾಂ, ನಮಸ್ಕಾರ. ಏನು ಇವತ್ತು ಶಿವರಾತ್ರಿ ಹಬ್ಬದ ಶುಭಾಶಯಗಳು ಅಂತ ಏನು ತಿಳ್ಸೋಕ್ಕೆ ಮೇಡಮ್ ಅವ್ರು ಬಂದು ದಯವಿಟ್ಟು ನೀವು ಆಶೀರ್ವಾದ ತಗೋಬೇಕು ಕೋಟಿಲಿಂಗೇಶ್ವರ ಅಂತ ಹೇಳಿದಾಗ ನಮ್ಮ ಅದೃಷ್ಟ ಅನ್ಸ್ ಅನಿಸ್ತು ನನಗೆ. ನಾಡಿನ ಸಮಸ್ತ ಜನತೆಗೆ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಮತ್ತು ಏನು ಈ ಕೋಟಿಲಿಂಗೇಶ್ವರ ಇನ್ನು ಮೂರು ದಿನ ಏನು ಸ ವಿಜೃಂಭಣೆಯಿಂದ ದೇ ದೇವರ ಪೂಜೆಗಳು ಎಲ್ಲ ನಡೆಯುತ್ತೋ, ದೇವರ ಭಕ್ತಾದಿಗಳೆಲ್ಲರೂ ಬಂದು ಇಲ್ಲಿ ದೇವರ ದರ್ಶನ ಪಡ್ಕೊಂಡು ಆಶೀರ್ವಾದ ಪಡ್ಕೊಂಡು ಹಂಗೆ ಇಲ್ಲಿಂದ ಆವಣಿ ಜಾತ್ರೆಗೆ ಹೋಗ್ಬೇಕಂತ ಎಲ್ಲರಿಗೂ ಕೋರ್ಕೊಳ್ತೀನಿ. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು.
Thank you sir.
ದರ್ಶನ ಮಾಡ್ಕೊಂಡು.